ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಬ್ಯೂಟಿಫುಲ್ ಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ನೋಡಿರಿ, ಇವ್ರು ಮೂರು ಮಂದಿ ನಗೋದಾಗಿರ್ಬೋದು, ಇವ್ರು ಎಲ್ಲ ಕಡೆ ಫಂಕ್ಷನ್ಗೆ ಅಟೆಂಡ್ ಆಗಿರ್ಬೋದು, ಎಷ್ಟು ಚಂದ ಅನ್ನಿಸ್ತೈತಪ್ಪ ಫ್ರೆಂಡ್ಶಿಪ್ ಅಂತಂದ್ರೆ. ನಮ್ಮ ಕಾಲೇಜ್ ಡೇಸ್ ಕೂಡ ನಮ್ಗೆ ನೆನಪಾಗ್ತಾವೆ. ಸೊ ಈ ಥರ ಫ್ರೆಂಡ್ಶಿಪ್ ಚೆನ್ನಾಗಿರಲಿ ಅಂತ ಕೂಡ ನಾವು ಕೂಡ ಕೇಳ್ಕೊಳ್ಳೋಣ. ಈ ಥರ ಫ್ರೆಂಡ್ಶಿಪ್ ನೋಡ್ತಾ ಇದ್ದರೆ, ಇವ್ರದ್ದು ವಿಡಿಯೋ ಯಾಕೆ ಹಾಕಿದ್ನಪ್ಪ ಅಂತಂದ್ರೆ, ಎಲ್ಲರಿಗೂ ಒಬ್ಬೊಬ್ಬರಿಗೆ ಫ್ರೆಂಡ್ಸ್ ನೆನಪಾಗ್ತಿರ್ತೈತಿ. ಸೊ ಇವ್ರದ್ದು ನೋಡಿದ್ರೆ ನಮ್ಮ ನೆನಪು ಕೂಡ ನಮ್ಗೆ ಆಗಲಿ ಅನ್ನೋ ಕಾರಣಕ್ಕೆ ಇವ್ರದ್ದು ಹಾಕಿದೆ. ಎಷ್ಟು ಚೆನ್ನಾಗಿ ನಗ್ತಾ ನಗ್ತಾ ಎಲ್ಲ ಅವ್ರದ್ದು ಊರಿಗೆ ಹೋದ್ರೆ ಎಷ್ಟು ಚಂದ ಅನಿಸ್ತೈತಪ್ಪ ಅಂತಂದ್ರೆ, ಅವ್ರಿಗೆಲ್ಲ ನೆನಪಾಗ್ತಿರ್ತಾವೆ. ಒಂದು ಫ್ರೆಂಡ್ಸ್ ಅಲ್ಲಿ ಬಿಗ್ ಬಾಸಲ್ಲಿ ಆಗಿರೋದ್ರಿಂದ ಇಲ್ಲಿ ಎಷ್ಟು ಜನಕ್ಕೆ ಅದು ಹೆಲ್ಪ್ ಆಗತೈತಪ್ಪ ಅಂತಂದು ನಮಗೂ ಕೂಡ ನಮ್ಮ ಡೇಸ್ ಎಲ್ಲ ನೆನಪಾಗಿ ಆದ್ವು. ಆನಂತರ ಈ ಥರ ಟ್ರಾವೆಲ್ ವಿಡಿಯೋ ನೋಡಿದ್ರೆ ನಾವು ಫ್ರೆಂಡ್ಸ ಟ್ರಿಪ್ಪಿಗೆ ಹೋಗಿರೋದಾಗಿರ್ಬೋದು, ಎಷ್ಟು ಮಜಾ ಮಾಡಿರೋದಾಗಿರ್ಬೋದು, ಅವೆಲ್ಲ ವಿಡಿಯೋಸ್ ಕೂಡ ನೆನಪಾಗತ್ತಿದ್ವು ನನಗೆ. ಸೊ ನಾನು ಇವ್ರ ವಿಡಿಯೋನ ಶೇರ್ ಮಾಡಿಕೊಂಡೆ. ಯಾರಿಗೆಲ್ಲ ನಿಮ್ಗೆ ಈ ಥರ ಜರ್ನಿ ಮಾಡಿರೋದು ನೆನಪಾಗ್ತೈತಿ, ಈ ವಿಡಿಯೋ ನೋಡಿ ನನಗೆ ಕೂಡ ಕಮೆಂಟ್ನಲ್ಲಿ ತಿಳಿಸ್ರಿ. ಆನಂತರ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಫ್ರೆಂಡ್ಸ್ ಅಂತಂದ್ರೆ ಎಲ್ಲ ಟೈಮ್ ಒಳಗೆ ಹೆಲ್ಪ್ ಆಗ್ತಾರೆ. ಸೊ ಈ ಥರ ಜರ್ನಿ ಮಾಡಕೋತ ಜರ್ನಿಯಲ್ಲಿ ನಾವು ಮಾತಾಡೋ ಮಾತಾಗಿರ್ಬೋದು, ಅವೆಲ್ಲ ನಮ್ಗೆ ನೆನಪಿಸ್ತಿರ್ತಾವೆ ಈ ಥರ ಜರ್ನಿ ವಿಡಿಯೋ ನೋಡಿದ್ರೆ. ಸೊ ಯಾರಿಗೆಲ್ಲ ಇದು ವಿಡಿಯೋ ಇಷ್ಟ ಆಗಿರ್ತೈತಲ್ಲ, ಸೊ ಇನ್ನೂ ಕೂಡ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿರಿ ಯಾರೆಲ್ಲ ಮಾಡಿರಲ್ಲ. ಆನಂತರ ಒಂದು ಗೆಲುವು ಸಿಕ್ಕಾಗ ನಮ್ಗೆ ಎಷ್ಟು ಖುಷಿ ಆಗ್ತೈತಪ್ಪ ಅಂತಂದ್ರೆ ನೀವು ನೋಡಿರ್ಬೋದು. ಎಲ್ಲ ಇದು ಒಂದೇ ವಿಡಿಯೋ ಅಂತಲ್ಲ, ಎಲ್ಲರ ಗೆಲುವಲ್ಲಿ ಒಂದು ಎಷ್ಟು ಖುಷಿ ಇರ್ತೈತೆ ಅಂತ ಇವ್ರು ನೋಡಿ ಕಲ್ಕೊಳ್ಬೋದು. ಆನಂತರ ಇವ್ರಿಗೆ ಎಷ್ಟು ಎಂಜಾಯ್ ಮಾಡಾತಾರ ನೀವು ನೋಡಿರ್ಬೋದು. ಇವ್ರು ಬಿಗ್ ಬಾಸಲ್ಲಿ ಇದ್ದಾಗ ಎಷ್ಟು ಫೇಮಸ್ ಆಗಿದ್ರು ಇಲ್ಲಿ ಗೊತ್ತಿಲ್ಲ, ಹೊರಗೆ ಬಂದಮೇಲೆ ಎಷ್ಟು ಇವರಿಗೆ ಫ್ಯಾನ್ ಫಾಲೋವಿಂಗ್ ಆಗಿದ್ದಾರೆ ಅಂತ ಕೂಡ ನೀವು ನೋಡ್ಬೋದು. Thank you so much. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿರಿ ಅಂತ ನಾನು ಕೇಳ್ತೀನಿ.